ಗೋಕುಲದ ಗೊಲ್ಲತಿಗೀಗ ಮುಪ್ಪಡರಿದೆ, ಗೋಕುಲದ ಗೊಲ್ಲತಿಗೀಗ ಮುಪ್ಪಡರಿದೆ. ಕಡೆವಳವಳು ಮೊಸರ ಮನಸ್ಸಿನಲ್ಲಿ ಮಂಥನ, ಕಡೆವಳವಳು ಮೊಸರ ಮನಸ್ಸಿನಲ್ಲಿ ಮಂಥನ. ಕಳೆದು ಹೋಗಿದ್ದಾಳೆ ಅವಳು ವೃಂದಾವನದಲ್ಲಿ, ಮುಳುಗಿ ಹೋಗಿರುವಳು ಗಿರಿಧಾರಿಯ ನೆನಪಲಿ. ಗೋಕುಲದ ಗೊಲ್ಲತಿಗೀಗ ಮುಪ್ಪಡರಿದೆ, ಕಡೆವಳವಳು ಮೊಸರ ಮನಸ್ಸಿನಲ್ಲಿ ಮಂಥನ. ಗೋವುಗಳ ಕೊರಳ ಗಂಟೆಯ ಸದ್ದು, ಗೋವುಗಳ ಕೊರಳ ಗಂಟೆಯ ಸದ್ದು, ಯಮುನೆಯ ಜುಳು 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 ಜುಳು, ಯಮುನೆಯ ಜುಳು ಜುಳು ನಿನಾದ ಕೇಳಿದಷ್ಟು ಕೇಳಬೇಕೆನ್ನಿಸುವ ಮುರಳೀರವ, ಕೇಳಿದಷ್ಟು ಕೇಳಬೇಕೆನ್ನಿಸುವ ಮುರಳೀರವ. ಬೆಣ್ಣೆಗಾಗಿ ಗೋಪಬಾಲರ ಕಾಟ ಕೂಟ ಕಾಟ ಕೂಟ, ಅಬ್ಬಬ್ಬ ಆನಂದಲಾಲ ನವನೀತ ಚೋರ ಮನಮೋಹನನ ಮೋಹನದಾಟ ಮೋಹನದಾಟ. ನಂದಲಾಲ ನವನೀತ ಚೋರ ಮನಮೋಹನನ ಮೋಹನದಾಟ. ಕಾಲನೊಂದಿಗೆ ಕರಗಿದವೆಲ್ಲ, ಕಾಲನೊಂದಿಗೆ ಕರಗಿದವೆಲ್ಲ. ಹಸುಗಳಿದ್ದಾವೆ ಗಂಟೆಯ ಸದ್ದಿಲ್ಲ, ಹಸುಗಳಿದ್ದಾವೆ ಗಂಟೆಯ ಸದ್ದಿಲ್ಲ. ಬಾಗಿ ಬಳುಕಿ ಉಲ್ಲಾಸದಿಂದ, ಬಾಗಿ ಬಳುಕಿ ಉಲ್ಲಾಸದಿಂದ ಹರಿಯುವ ತೊರೆಯೊಂದು ಹರಿಯಲೇಬೇಕಲ್ಲ, ಹರಿಯಲೇಬೇಕಲ್ಲ ಎಂಬಂತೆ ಹರಿಯುತ್ತಿದೆ ಇಂದು, ಹರಿಯುತ್ತಿದೆ ಇಂದು. ಬೆಣ್ಣೆ ಎಷ್ಟು ಬಂದರೇನು, ಬೆಣ್ಣೆ ಎಷ್ಟು ಬಂದರೇನು, ಮೆಲ್ಲುವವರೇ ಇಲ್ಲ, ಮೆಲ್ಲುವವರೇ ಇಲ್ಲ ಇಲ್ಲ ಇಲ್ಲ. ಅದ ಕದಿಯುವ ಬಾಲರೆಲ್ಲೋ ಕಳೆದು ಹೋದರಲ್ಲ, ಕಳೆದು ಹೋದರಲ್ಲ. ಅದ ಕದಿಯುವ ಬಾಲರೆಲ್ಲೋ ಕಳೆದು ಹೋದರಲ್ಲ. ಗೊಲ್ಲತಿಗೆ ಕೇಳುತ್ತಿದೆ ದೂರದಲ್ಲೆಲ್ಲೋ ಕೊಳಲಗಾನ, ಕೊಳಲಗಾನ. ಆಲಿಸಿದಳು ಆಲಿಸಿದಳು ಮತ್ತೆ ಕೇಳಿಸಿತು ಕಪಿಲೆ ಕಾಳಿಯರ ಕೊರಳ ಗಂಟೆಗಳ ಮೆಲ್ಲುಲಿ, ಕಪಿಲೆ ಕಾಳಿಯರ ಕೊರಳ ಗಂಟೆಗಳ ಮೆಲ್ಲುಲಿ. ತೊರೆಯೋ ಉಲ್ಲಾಸ ಉಕ್ಕಿ ಹರಿಯುತ್ತಿದೆ ಹರಿಯುತ್ತಿದೆ ಉಕ್ಕಿ ಉಕ್ಕಿ ಉಲ್ಲಾಸ ಉಕ್ಕಿ. ಕಳೆದಿದ್ದು ಸಿಕ್ಕಂತೆ ಸಿಕ್ಕಂತೆ, ಕಳೆದಿದ್ದು ಸಿಕ್ಕಂತೆ ಅನಿರ್ವಚನೀಯ ಆನಂದ ಆನಂದ. ಗೊಲ್ಲತಿಗೆ ಗೊಲ್ಲತಿಗೆ ಆನಂದ ಪರಮಾನಂದ ಮಹದಾನಂದ ನಿಜದ ಆನಂದ. ಭವದ ಬಂಧಗಳ ಕಳಚಿ ಭವದ ಬಂಧಗಳ ಕಳಚಿ ಮುರಳಿಯ ನಾದದೊಳಗೆ ಮುರಳಿಯ ನಾದದೊಳಗೆ ಲಯವಾದ ಆನಂದ ಲಯವಾದ ಆನಂದ ಆನಂದ ಪರಮಾನಂದ ಮಹದಾನಂದ. ಆ.